ಸಿಪಿಐಎಂನ ವತಿಯಿಂದ ರಾಜ್ಯಾದ್ಯಂತ ಡಿಸೆಂಬರ್ ಹದಿನೈದರವರೆಗೆ ಜನಾಂದೋಲನ ಮೂಲಕ ಮನೆ ಮನೆ ಭೇಟಿ, ಸಹಿ ಸಂಗ್ರಹ ಹಾಗೂ ಪಕ್ಷಕ್ಕೆ ನಿಧಿ ಸಂಗ್ರಹ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ ಎಂದು ಸಿಪಿಐಎಂ ಜಿಲ್ಲಾ ಕಾರ್ಯದರ್ಶಿ ಸಿ ಕುಮಾರಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನವೆಂಬರ್ ಒಂದರಂದು ಆರಂಭಗೊಂಡಿರುವ ಜನಾಂದೋಲನವು ಡಿಸೆಂಬರ್ ಇಪ್ಪತ್ತೊಂದರಂದು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನಾ ಬಹಿರಂಗ ಸಭೆಯ ಮೂಲಕ ಅಂತ್ಯಗೊಳ್ಳಲಿದೆ ಎಂದರು. ಪ್ರತಿಭಟನಾ ಬಹಿರಂಗ ಸಭೆಯ ಮೂಲಕ ಕಾವೇರಿ ನೀರಿನ ಸಮಸ್ಯೆ, ಕೃಷಿ ಬಿಕ್ಕಟ್ಟು, ಉದ್ಯೋಗ ಖಾತರಿ, ಭೂಮಿ ಸಂಬಂಧ ಸಮಸ್ಯೆ, ಕಾರ್ಮಿಕರ ಹಕ್ಕುಗಳು, ನಿರುದ್ಯೋಗ ಸಮಸ್ಯೆ, ಭ್ರಷ್ಟಾಚಾರ ಸಮಸ್ಯೆ, ಶಿಕ್ಷಣ, ಆರೋಗ್ಯ, ರೇಷನ್ ವ್ಯವಸ್ಥೆ, ವಸತಿ ನಿವೇಶನ, ಮಹಿಳೆಯರ ಘನತೆ, ದಲಿತ, ಆದಿವಾಸಿ, ಅಲ್ಪಸಂಖ್ಯಾತ, ಕೋಮುವಾದ, ಜಾತಿವಾದ ಸಂಬಂಧ, ಸೇವಾ ಖಾಸಗೀಕರಣ ಸಮಸ್ಯೆಗಳು, ಹೆಚ್ಚುತ್ತಿರುವ ಬಡವ ಶ್ರೀಮಂತರ ನಡುವಿನ ಅಸಮಾನತೆ, ಒಕ್ಕೂಟ ವ್ಯವಸ್ಥೆ ಮೇಲೆ ದಾಳಿ, ಪ್ರಜಾಪ್ರಭುತ್ವ ವಿರೋಧಿ ಕಾನೂನುಗಳು, ಧರ್ಮಸ್ಥಳದ ಸಾವುಗಳು, ಬೆಂಗಳೂರು ಮೈಸೂರು ಹೆದ್ದಾರಿಯ ಕಳಪೆ ಕಾಮಗಾರಿಯ ತನಿಖೆ, ರಸ್ತೆ ಚರಂಡಿ ದುರಸ್ತಿಗೆ, ಬೀದಿ ದೀಪ, ಕುಡಿಯುವ ನೀರು, ಮೂಲಭೂತ ಸೌಕರ್ಯಗಳಿಗೆ ಆಗ್ರಹಿಸಿ ಹಕ್ಕೊತ್ತಾಯ ಮಂಡಿಸಲಾಗುವುದು ಎಂದು ವಿವರಿಸಿದರು.
ಕೊಡ್ತಾ ಇರುವ ಕಾರ್ಮಿಕ ವರ್ಗ, ರೈತಾಪಿ ವರ್ಗ, ಅವರ ಧ್ವನಿಯಾಗಿ ಕೆಲಸ ಮಾಡ್ತಾ ಇರುವ ರಾಜ್ಯ ರಾಷ್ಟ್ರದ ಒಂದು ಆರನೇ ಅತಿ ದೊಡ್ಡ ಪಕ್ಷವಾಗಿ ಸಿ ಪಿ ಐ ಎಂ ಹೊರಹೊಮ್ಮಿದೆ. ಪಕ್ಕದ ರಾಜ್ಯದಲ್ಲೇ ಆಳ್ವಿಕೆಯನ್ನು ಮಾಡ್ತಾ ಇದೆ ಸಿ ಪಿ ಐ ಎಂ ನೇತೃತ್ವದಲ್ಲಿ ಎಡ ಸರ್ಕಾರ. ಹಾಗೆಯೇ ಕೇರಳದಲ್ಲಿ ಈಗಾಗಲೇ C C P I M ಪಶ್ಚಿಮ ಬಂಗಾಳ, ತ್ರಿಪುರದಲ್ಲಿ ದೀರ್ಘಕಾಲ ಆಳ್ವಿಕೆ ಮಾಡಿದೆ. ಮೊನ್ನೆ ಮೊನ್ನೆ ಬಿಹಾರ ಚುನಾವಣೆಯಲ್ಲಿ ನಾವು ಒಂದು ಸೀಟ್ ಎಮ್ ಎಲ್ ಎ ಕೂಡ ಗೆದ್ದಿದ್ದೀವಿ. ಕೆಲವು ಕಡೆ ಈಗಾಗಲೇ ನಾಲ್ಕು ಎಂ ಪಿ ಸೀಟು, ಒಂದು ರಾಜ್ಯಸಭೆ ಸದಸ್ಯರಿದ್ದಾರೆ. ನಾವು ಜನರ ಬಳಿಗೆ ಯಾಕೆ ಹೋಗ್ತಾ ಇದ್ವಿ ಮನೆ ಮನೆಗೆ ಅಂತ ಹೇಳಿದ್ರೆ, ಇವತ್ತು ಭಾಳ ವಿಭಿನ್ನವಾಗಿ ವಿಶಿಷ್ಟವಾಗಿ ಜನರ ಪ್ರಶ್ನೆಗಳಿಗೆ ಧ್ವನಿ ಹಾಕ್ತಾ ಇರುವಂಥ ಏಕೈಕ ಪಕ್ಷ ಅದು ಸಿ ಪಿ ಐ ಎಂ ಪಕ್ಷ. ಅದು ಭೂಮಿಯ ವಿಚಾರ ಇರ್ಬೋದು, ವಸತಿಯ ವಿಚಾರ ಇರ್ಬೋದು, ನಿವೇಶನದ ವಿಚಾರ ಇರ್ಬೋದು, ಕೃಷಿ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಇರ್ಬೋದು, ಕೊರೋನಾ ಸಂಕಷ್ಟದ ಕಾಲಘಟ್ಟದಲ್ಲಿ ಇರ್ಬೋದು, ಎಲ್ಲ ಅತಿವೃಷ್ಟಿ ಅನಾವೃಷ್ಟಿ ಎಲ್ಲ ಪ್ರಶ್ನೆಗಳಿಗೆ ಧ್ವನಿಯಾಗಿ ಕೆಲಸ ಮಾಡ್ತಾ ಇರೋದು ಸಿ ಪಿ ಐ ಎಂ ಪಕ್ಷ. ಜನರ ಬಳಿಗೆ ಹೋಗಿ ಜನರ ಪ್ರಶ್ನೆ ಎತ್ಕೊಂಡು ಹೋರಾಟ ಮಾಡುವ ಮೂಲಕ ಆಳುವ ವರ್ಗ ಇವತ್ತು ಏನು ಹಣಕಾಸು ಬಂಡವಾಳ, ಕಾರ್ಪೊರೇಟ್ ಬಂಡವಾಳದ ಪರವಾಗಿದೆ, ಅದು ಉತ್ಪಾದನೆಗೆ ತನ್ನ ಹಣವನ್ನು ತೊಡಗಿಸುವ ಬದಲಿಗೆ ಕ್ರೋಢೀಕರಣ ಮಾಡ್ಕೋತಾ ಇದೆ. ಅತಿ ಹೆಚ್ಚು ಕ್ರೋಢೀಕರಣ ಮಾಡ್ತಾ ಇರೋದ್ರಿಂದ ಇವತ್ತು ನಿರುದ್ಯೋಗ ಅಗಾಧವಾಗಿ ಬೆಳೀತಾ ಇದೆ. ಅದು ಉತ್ಪಾದನೆಗೆ ತೊಡಕ ತೊಡ್ಕೊಳ್ಳಿಕ್ಕೆ ಸಾಧ್ಯ ಆಗಬೇಕಾದ್ರೆ ಆಗ್ತಾ ಇಲ್ಲ. ಇವತ್ತು ಹಣಕಾಸು ಬಂಡವಾಳ, ಸಾಮ್ರಾಜ್ಯಶಾಹಿ ಹಣಕಾಸು ಬಂಡವಾಳ ಇವತ್ತು ನರ್ತನ ಮಾಡ್ತಾ ಇದೆ. ಅದು ಕೆಲವರೇ ಕೆಲವೇ ಕೈಗಳಲ್ಲಿ ಇವತ್ತು ಕ್ರೋಢೀಕರಣ ಆಗ್ತಾ ಇರೋದ್ರಿಂದ ಶ್ರೀಮಂತರ ಪಟ್ಟಿ ಬೆಳೀತಾ ಇದೆ, ಬಡವರ ಪಟ್ಟಿ ಇನ್ನೂ ಅಗಾಧವಾಗಿ ಬೆಳೀತಾ ಇದೆ. ಶ್ರೀಮಂತರು ಗೆ ಅಂದರೆ ಬಡವ ಶ್ರೀಮಂತರ ಒಂದು ಅಸಮತೋಲನ ಹೆಚ್ಚಾಗ್ತಾ ಇದೆ, ಅಸಮಾನತೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಇವತ್ತು ಬದುಕಿಗೊಂದು ಭದ್ರತೆ ಇಲ್ದಾಗಿದೆ. ನೀವೇನೇ ಡಬಲ್ ಡಿಗ್ರಿ ತ್ರಿಬಲ್ ಡಿಗ್ರಿ ಮಾಡಿದ್ರೂ ಕೂಡ ಅವರಿಗೆ ಒಂದು ಕಾಯಂ ಸ್ವರೂಪದ ಕೆಲಸ ಇಲ್ದಂಗಾಗಿದೆ. ಎಲ್ಲರೂ ಔಟ್ಸೋರ್ಸು, ಗುತ್ತಿಗೆ, ಹೊರಗುತ್ತಿಗೆಯಲ್ಲಿ ದುಡಿಬೇಕಾದಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ.
ಗೋಷ್ಠಿಯಲ್ಲಿ ಸದಸ್ಯರಾದ ಚಂದ್ರಶೇಖರ್, ಸಂತೋಷ್, ಎಬಿ ಶಶಿಕಲಾ ಇದ್ದರು.